ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಿದ್ದರಾಮಯ್ಯ ಅವರು ಎಲ್ಲ ಪತ್ರಕರ್ತರಿಗೆ ಫ್ರೀ ಪಾಸ್ ಕೊಡಬೇಕು. 10 ವರ್ಷ ಪೂರೈಸಿದಂಥ ಎಲ್ಲ ಪತ್ರಕರ್ತರಿಗೆ, ಅಂತರ್ಜಿಲ್ಲಾ ಪತ್ರಕರ್ತರಿಗೆ ಪಾಸ್ ಕೊಡ್ತೇವೆ ಅಂತ ಹೇಳಿದರೆ ಇನ್ನೂ ಕೂಡ ಚಾಲನೆ ಆಗಿಲ್ಲ. ಇದನ್ನು ಬೇಗನೆ ಚಾಲನೆ ಮಾಡಬೇಕು. ಅದು ಅಲ್ಲದೆ ಈಗಿರ್ತಕ್ಕಂಥ ಕಟ್ಟುನಿಟ್ಟ ಏನು ಕ್ರಮ ಇದೆ, ಏನು ಪಾಯಿಂಟ್ಸ್ ಇವೆ, ಅದನ್ನು ಬದಲಿ ಮಾಡಬೇಕು. ಯಾರು 10 ವರ್ಷ ಪೂರೈಸಿದ್ದಾರೆ, ವಾರಪತ್ರಿಕೆ ಇರಲಿ ಅಥವಾ ದಿನಪತ್ರಿಕೆ ಇರಲಿ ಅಥವಾ ಯೂಟ್ಯೂಬ್ ಚಾನಲ್ ಇರಲಿ, ಯಾವುದೇ ಒಂದು ಮಾಸಪತ್ರಿಕೆ ಇರಲಿ, ಪಾಕ್ಷಿಕ ಇರಲಿ, ಯಾರು 10 ವರ್ಷ ಪೂರೈಸ್ತಾರೆ ಅವರು ಎಲ್ಲರಿಗೂ ಕೂಡ ನೀವು ಫ್ರೀ ಬಸ್ ಪಾಸ್ ಕೊಡಲೇಬೇಕು. ಯಾಕಂದರೆ ಈಗಿನ ನಿಯಮ ನೋಡಿದರೆ ಕೇವಲ 10% ಪತ್ರಕರ್ತರಿಗೆ ಮಾತ್ರ ಬಸ್ ಪಾಸ್ ಫ್ರೀ ಸಿಗುವಂಥ ಸಾಧ್ಯತೆ ಹೆಚ್ಚಿದೆ. ಇದನ್ನು ಬದಲಿ ಮಾಡಬೇಕು. ನಂತರ ಎಲ್ಲ ಸಂಘಟನೆಗಳು ಒಂದೊಂದು ಜಿಲ್ಲೆಯಲ್ಲಿ ಅನೇಕ ಪತ್ರಕರ್ತರ ಸಂಘಗಳನ್ನು ಸ್ಥಾಪಿಸಿದ್ದಾರೆ. ಅವರನ್ನು ಕೇಳಿಕೊಂಡು ನೀವು ಮಾಡ್ಬೋದು. ಅಥವಾ ವಾರ್ತಾ ಇಲಾಖೆಯ ಅಧಿಕಾರಿಗಳ ಕೈಯಲ್ಲಿ ಯಾವುದು ಅಧಿಕಾರವನ್ನು ಕೊಡಬಾರ್ದು. ಯಾಕಂದರೆ ಈಗಾಗಲೇ ಇರ್ತಕ್ಕಂಥ ಅಕ್ರೆಡಿಟೇಷನ್ ಲಿಸ್ಟ್ ನೋಡಿದರೆ, ಅಂದ್ರೆ ಮಾಧ್ಯಮ ಪಟ್ಟಿ ನೋಡಿದರೆ 60-70 ವರ್ಷಗಳಿಂದ ಒಂದೇ ಥರ ಇದೆ. 60-70 ಜನ ಪತ್ರಕರ್ತರಿಗೆ ಮಾತ್ರ ಅಕ್ರೆಡಿಟೇಷನ್ ಕಾರ್ಡ್ ಕೊಟ್ಟಿದ್ದಾರೆ. ಆದರೆ ಜಿಲ್ಲೆಯಲ್ಲಿರೋರು 200ರಿಂದ 300 ಜನ. ಹೀಗೆ ಆಗಬಾರ್ದು. ಎಲ್ಲ ಅರ್ಹ ಪತ್ರಕರ್ತರಿಗೆ ಫ್ರೀ ಬಸ್ ಪಾಸ್ ಕೊಡಲೇಬೇಕು. 10 ವರ್ಷ ನೀವು ಮಾನದಂಡ ಇಟ್ಟರೆ ಅದು ಒಳ್ಳೆಯದು. ನೀವೇನಾದರೂ ಇಲ್ಲಿ ಎಡವಟ್ಟು ಮಾಡಿದರೆ ಸೋಷಿಯಲ್ ಮೀಡಿಯಾ ನಿಮ್ಮ ಬೆನ್ನ ಹತ್ತಬೇಕಾಗ್ತದೆ, ಸರ್ಕಾರಕ್ಕೆ ಬಿಸಿ ತಟ್ಟಿಸ್ಬೇಕಾಗ್ತದೆ. ಯಾಕಂದರೆ ತಮಗೆ ಗೊತ್ತಿದೆ ಈಗ ಸೋಷಿಯಲ್ ಮೀಡಿಯಾ ಯಾವ ರೀತಿ ಸ್ಟ್ರಾಂಗ್ ಇದೆ. ಅಲ್ಲಿ ಯಾರಾದರೂ 10 ವರ್ಷ ಸೇವೆ ಸಲ್ಲಿಸಿದರೆ ಅಂಥವ್ರನ್ನ ನೀವು ಪರಿಗಣಿಸಬೇಕು. ತಹಸೀಲ್ದಾರ್ ಕೈಯಲ್ಲಿ ಅಧಿಕಾರ ಕೊಡಿ ಅಥವಾ ಪತ್ರಕರ್ತರ ಕೆಲವು ಸಂಘಟನೆಗಳ ಅಧ್ಯಕ್ಷರು ಕೊಡಿ. ಆದರೆ ದಿನಪತ್ರಿಕೆ ಸಂಪಾದಕರಿಗೆ ನೀವು ಯಾವುದೇ ರೀತಿ ಅಧಿಕಾರ ಕೊಡಬಾರ್ದು. ಯಾಕಂದರೆ ಅವರು ತಮ್ಮ ತಮ್ಮ ಸಂಬಂಧಿಕರಿಗೆ ಹಂಚಿಕೊಳ್ತಾರೆ. ಈಗಾಗಲೇ ಅಕ್ರೆಡಿಟೇಷನ್ ಕಾರ್ಡ ತಮ್ಮ ಸಂಬಂಧಿಕರಿಗೆ ಹಂಚಿಕೊಟ್ಟಿದ್ದಾರೆ. ಅಲ್ಲಿ ಪತ್ರಕರ್ತ 20ರಿಂದ 30 ವರ್ಷ ದುಡಿದರೂ ಕೂಡ ಆತನಿಗೆ ಅಕ್ರೆಡಿಟೇಷನ್ ಕಾರ್ಡ್ ಕೊಟ್ಟಿಲ್ಲ. ಹೀಗಾಗಬಾರ್ದು. ಇವರು ಸ್ವಾರ್ಥಿಗಳಿದ್ದಾರೆ. ಒಂದು ಸ್ವತಂತ್ರ ತನಿಖಾ ವರದಿಯನ್ನು ನೀವು ತಯಾರು ಮಾಡಿರಿ, ಅಥವಾ ಒಂದು ಜಿಲ್ಲೆಯಲ್ಲಿ 5 ಹಿರಿಯ ಪತ್ರಕರ್ತನ ನೇಮಿಸಿ ಅವ್ರ ಕೈಗೆ ಅಧಿಕಾರ ಕೊಡಿ. ಅದರ ಯಾವುದೇ ರೀತಿಯಿಂದ ವಾರ್ತಾ ಇಲಾಖೆ ಅಧಿಕಾರಿಗಳಿಗೆ ನೀವು ಕೊಟ್ಟರೆ ಅಲ್ಲಿ ಎಡವಟ್ಟಾಗೋದು ಖಂಡಿತ. ಯಾಕಂದರೆ ಅಕ್ರಿಡಿಟೇಷನ್ ಕಾರ್ಡ್ ಮಾನದಂಡ ನೋಡಿದಾಗ ಅದು ದೊಡ್ಡ ಪ್ರಮಾಣದಲ್ಲಿ ಮಾನದಂಡ ಇದೆ. ಅಲ್ಲಿ ಏನೋ 200ರಿಂದ 300 ಜನರಿಗೆ ಸಿಗಬೇಕಾಗಿತ್ತು, ಅದರ ಕೇವಲ 60ರಿಂದ 65 ಜನರಿಗಿದೆ. ಅದು ಕೇವಲ 50ರಿಂದ 60 ವರ್ಷ ಒಂದೇ ಪಟ್ಟಿ ಇದೆ. ಹೀಗಾಗಬಾರ್ದು. ಈಗೇನಾದರೂ ನೀವು ಸಡಿಲಿಕೆ ಉಂಟು ಮಾಡಬೇಕು. ಯಾಕಂದರೆ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಕೂಡ ಅದನ್ನೇ ಹೇಳಿದ್ದಾರೆ. ಈಗಿರುವಂಥ ಮಾನದಂಡಗಳನ್ನು ನೀವು ಬದಿಗಿಟ್ಟು ಇನ್ನೂ ಸರಳೀಕರಣಗೊಳಿಸಬೇಕು. ಅಂದರೆ 10 ವರ್ಷ ಯಾರಾದರೂ ಪತ್ರಕರ್ತರು ಸೇವೆ ಸಲ್ಲಿಸಿದ್ರೆ ಅವರಿಗೆ ಫ್ರೀ ಬಸ್ ಪಾಸ್ ಕೊಡಲೇಬೇಕು. ಇಲ್ಲಾಂದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದೇ ಬರ್ತದೆ. ಎಲ್ಲ ಸೋಷಿಯಲ್ ಮೀಡಿಯಾದವರು ಕೂಡ ಇಂಥ ಸುದ್ದಿಗಳನ್ನು ಮಾಡಿ ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕಾಗ್ತದೆ. ಇಲ್ಲಾಂದರೆ ಯಾರಿಗೋ ಸಿಕ್ತು ಯಾರಿಗೋ ಬಿಡ್ತು, ನಂತರ ಪಶ್ಚಾತ್ತಾಪ ಪಡೋಕ್ಕಿಂತ ಮೊದಲು ನೀವು ಕೂಡ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡ ತರಬೇಕು, ವಾರ್ತಾ ಇಲಾಖೆ ಅಧಿಕಾರಿಗಳ ಮೇಲೆ ಒತ್ತಡ ತರಬೇಕು. 10 ವರ್ಷ ಪೂರೈಸಿದಂಥ ಎಲ್ಲ ಪತ್ರಕರ್ತರಿಗೂ ಫ್ರೀ ಬಸ್ ಪಾಸ್ ಕೊಡಲೇಬೇಕು. ಯಾಕಂದರೆ ಈಗಾಗಲೇ ತಮಗೆ ಗೊತ್ತಿದೆ, ಮಹಿಳೆಯರಿಗೆ ಫ್ರೀ ಬಸ್ ಪಾಸ್ ಕೊಟ್ಟಿದ್ದಾರೆ. ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಇದ್ದವರಿಗೆ ಅಥವಾ GST ತುಂಬಿದವ್ರಿಗೆ ಕೂಡ ಇದೆ. ಇಲ್ಲಿ ಆ ರೀತಿ ಯಾವುದೇ ಮಾನದಂಡನ ಹಾಕಬಾರ್ದು. ಅಲ್ಲಿ ಹಾಕಿಲ್ಲ, ಇಲ್ಲಿ ಹಾಕಬಾರ್ದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.